ಸಮುದಾಯದ ಮಂಗಳಮುಖಿಯರು ಕಂಡಿರುವ ಕನಸು ನನಸಾಗುವ, ಅವರು ಜೀವನದಲ್ಲಿ ಕಂಡ ನೋವು, ಹಿಂಸೆ, ತಾರತಮ್ಯಗಳನ್ನ ತೆರೆದಿಡುವ ನಾಟಕ ತಲ್ಪಿ. ಈ ನಾಟಕವು shivamogga ದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಜೂನ್ 15ರಂದು ಸಂಜೆ 7 ಗಂಟೆಗೆ ಪ್ರದರ್ಶನ ಕಾಣಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಪಯಣ ಸಂಸ್ಥೆಯ ಪ್ರಮುಖರಾದ ಚಾಂದಿನಿ ಅವರು ವಿವರಣೆ ನೀಡಿದರು. ಟ್ರಾನ್ಸ್ ಸಮುದಾಯದವರೇ ಈ ನಾಟಕದಲ್ಲಿ ಅಭಿನಯಿಸಿದ್ದಾರೆ. ಶ್ರೀಜಿತ್ ಸುಂದರಂ ಅವರು ನಿರ್ದೇಶಿಸಿದ್ದಾರೆ ಎಂದ ಅವರು, ಇದೊಂದು ವಿಶಿಷ್ಟ ಸಂವೇದನೆಯ ನಾಟಕವಾಗಿದೆ. ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸಬೇಕೆಂದು ಕೋರಿದರು.
ಸೊ ನಾವು ಇದೇ 15ನೇ ತಾರೀಕು ರಂಗಾಯಣದಲ್ಲಿ ಸಂಜೆ 7 ಗಂಟೆಗೆ ತಲ್ಕಿ ನಾಟಕವನ್ನು ಮಾಡ್ತಾ ಇದ್ದೀವಿ. ಇದೊಂದು ವಿನೂತನ ಪ್ರಯೋಗ. ಇಲ್ಲಿ ತನಕನೂ ಕೂಡ ಸೆಕ್ಷುವಾಲಿಟಿ ಮೈನಾರಿಟಿ ಸಮುದಾಯ, ಅದರೊಳಗಡೆ ಬರುವಂಥ ಮಂಗಳಮುಖಿ ಸಮುದಾಯದವರು ಯಾರೂ ಕೂಡ ಅವರ ಬಗ್ಗೆ ನಾಟಕಗಳನ್ನು ಮಾಡಿಲ್ಲ. ನಮ್ಮ ಬಗ್ಗೆ ಇಲ್ಲಿ ತನಕನೂ ಕೂಡ ಬೇರೆಯವರು ನಾಟಕ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ವಿಷಯದ ಬಗ್ಗೆ ನಾವೇ ನಾಟಕ ಮಾಡ್ತಾ ಇದ್ದೀವಿ. ಇದು ಮೊದಲ ಪ್ರಯತ್ನ. ರಂಗಾಯಣದಲ್ಲಿ ಮಾಡ್ತಾ ಇರೋದು ನಮ್ಮದು 14ನೇ ಪ್ರದರ್ಶನ. ಸೊ ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಒಂದು ಪ್ರದರ್ಶನ ಮಾಡಿ ಇವತ್ತು ಬಂದ್ವಿ. ನಾಳೆ ಶಿಕಾರಿಪುರ ಗೌರ್ನಮೆಂಟ್ ಕಾಲೇಜಲ್ಲಿ ಕೂಡ ನಮ್ಮ ತಲ್ಕಿ ನಾಟಕದ ಪ್ರದರ್ಶನ ಇರುತ್ತೆ. ತಲ್ಕಿ ಅನ್ನೋದು ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲಿ ಒಂದು ಮಾಂಸಾಹಾರಿ ಊಟದ ಒಂದು ಹೆಸರು ತಲ್ಕಿ ಅಂತ. ಸೊ ನಮ್ಮದೇ ಆದಂಥ ಭಾಷೆ ಇದೆ, ಅದರಲ್ಲಿ ತಲ್ಕಿ ಅಂತ ನಾವು ನಾಟಕಕ್ಕೆ ಹೆಸರನ್ನ ಇಟ್ಟಿದ್ದೀವಿ. ಇಲ್ಲಿರುವಂಥ ಆರ್ಟಿಸ್ಟ್ ಎಲ್ಲರೂ ಕೂಡ 55 ವರ್ಷ ದಾಟಿರುವಂಥವ್ರೆ. ನಾವು ಯಾವತ್ತೂ ಏಜ್ ಆಯಿತು ಅಂತ ಸುಮ್ಮನೆ ಕೂತ್ಕೊಳ್ದೆ ಏನಾದರೂ ಮಾಡಬೇಕು, ನಮ್ಮ ಬಗ್ಗೆ ನಾವೇ ಮಾತಾಡಬೇಕು ಅನ್ನೋ ಇನಿಷಿಯೇಟಿವ್ನ ತಗೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಆ ನಾಟಕದ ಬಗ್ಗೆ ತಾವು ತಮ್ಮ ಪತ್ರಿಕೆಗಳಲ್ಲಿ ಬರಿಬೇಕು, ತಲ್ಕಿ ಬಗ್ಗೆ ಬರಿಬೇಕು, ಸಮುದಾಯವನ್ನು ನೋಡೋ ದೃಷ್ಟಿಕೋನ ಬದಲಾಗಬೇಕು. ನಾವು ಒಂದ್ಸರಿ ಅವಕಾಶ ಕೊಟ್ಟರೆ ಸಮುದಾಯ ಏನು ಬೇಕಾದರೂ ನಾವು ಮಾಡ್ಬೋದು ಅನ್ನೋದನ್ನು ಇದ್ರ ಮೂಲಕ ತೋರಿಸಿದ್ದೀವಿ. ನಮ್ಮದೇ ಆದಂಥ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪ್ರೀತಿ, ನಮ್ಮ ಕುಟುಂಬ, ಇದೆಲ್ಲವನ್ನು ಕೂಡ ಈ ನಾಟಕದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ತುಂಬ ವಿಶೇಷತೆ ಅಂತ ಅನಿಸುತ್ತೆ. ಒಂದು 55 ವರ್ಷ ದಾಟಿರೋರ್ನೇ ಇಟ್ಕೊಂಡು ನಾಟಕ ಮಾಡ್ತಾ ಇರೋದು. ಮತ್ತು ನಾವು ಯಾರನ್ನು ಕೂಡ ಒಂದು ಪ್ರೊಫೆಷನಲ್ ಥಿಯೇಟರ್ ಆರ್ಟಿಸ್ಟ್ ಇಲ್ಲದೇ ಇದ್ರೂ ಕೂಡ ಈ ಮೂಲಕ ನಾವು ಕೂಡ ನಾಟಕ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀವಿ. ಇದು ಒಂದು ಹೆಮ್ಮೆ ಆಗಿರುವಂಥ ವಿಚಾರ. ಸೊ ಈ ನಾಟಕದ ಬಗ್ಗೆ ಶ್ರೀಜಿತ್ ಅವರು ಇದ್ದಾರೆ, ಅನುಭವಿಗಳು. ನಮ್ಮ LGBTQ ಸಮುದಾಯದಲ್ಲಿ ಅವರನ್ನು ಗುರುತಿಸ್ಕೊಂಡಿರುವಂಥವ್ರು. ಮೂಲತಃ ಚೆನ್ನೈನವರು. ಸೊ ಈಗಾಗಲೇ ಶ್ರೀಜಿತ್ ಅವರು ತಮಿಳ್ನಾಡಿನಲ್ಲಿ ಕೂಡ ನಮ್ಮ ಸಮುದಾಯವನ್ನು ಇಟ್ಕೊಂಡು ಒಂದು ನಾಟಕವನ್ನು ಮಾಡಿಸಿದ್ದಾರೆ. ಅದು ಯಶಸ್ವಿಯಾಗಿ ಪ್ರದರ್ಶನ ಆಯಿತು. ಹಾಗೆಯೇ ಕೇರಳ ಸ್ಟೇಟಲ್ಲೂ ಕೂಡ ನಮ್ಮ ಸಮುದಾಯದವ್ರನ್ನ ಇಟ್ಕೊಂಡು ನಾಟಕಗಳನ್ನು ಮಾಡಿಸಿದ್ದಾರೆ. ಮತ್ತು ತಮಿಳ್ನಾಡಿನ ಗೌರ್ಮೆಂಟ್ ಜೊತೆ ಟೈಅಪ್ ಮಾಡಿಕೊಂಡು ಪ್ರತಿ ಮಾದರಿ ಶಾಲೆಗಳಿಗೆ ಹೋಗಿ ಆ ನಾಟಕದ ಬಗ್ಗೆ ಕ್ಲಾಸ್ನ ತಗೊಳ್ಳುವಂಥವ್ರಿದ್ದಾರೆ.
ನಮ್ಮದು ಏನು ನಮ್ಮನ್ನು ಕರ್ಕೊಂಡೋಗಲ್ಲ, ನಮ್ಮನ್ನ ಏನು ನಮ್ಮ ಮಾಡೋ ಕೆಲಸ ಬಹಿರಂಗ ಪಡಿಸ್ತಾರೇನೋ, ನಾವು ಭಿಕ್ಷೆ ಮಾಡೋದು ಇವೆಲ್ಲನೂ ಏನಾದರೂ ಕೆಟ್ಟದಾಗಿ ನಮ್ಗೆ ಏನಾದರೂ ತೋರಿಸ್ಬಿಡ್ತಾರೇನೋ ಅನ್ನೋ ಭಯದಲ್ಲೇ ಜೀವನ ಮಾಡ್ಕೊಂಡಿದ್ವಿ. ನನಗೆ ಡ್ಯಾನ್ಸರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಅದನ್ನು ಜಯಮಾಲಿನಿ ಥರ ನಾನು ಡ್ಯಾನ್ಸರ್ ಆಗಬೇಕು ಅನ್ನೋ ಒಂದು ಆಸೆ ತುಂಬ ನನ್ನ ಕನಸೇ ಆಗಿತ್ತದು. ಅದು ಆಗೋಕ್ಕೆ ಆಗಲಿಲ್ಲ. ಯಾಕೆ ಆ ಕಾಲದಲ್ಲಿ ನಮಗೆ.